Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತು ಈವ್ನಿಂಗಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಏನು ಮಾಡೋಣ ಮಾಡೋಣ ಅಂದ್ಕೊಂಡೇ ರೆಡಿ ಆದೆ. ಆಯಿಲ್ ಮಸಾಜ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಎಲ್ಲ ಮಾಡಿ ವಿಡಿಯೋ ಮಾಡದೆ ಹೋಗಿ ಆರಾಮಾಗಿ ಮಲ್ಕೊಂಬಿಟ್ಟೆ. ಅಪ್ಪಗೂ ಸಿರಪ್ ಹಾಕಿ ಮಲಗಿಸಿದ್ನಲ್ಲ, ಅವನು ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾನೆ. ಇವಾಗ ಹುಷಾರಾಗಿದ್ದಾನೆ. ಅವನಿಗೆ ಜ್ವರ ಬರಲಿ, ಕೆಮ್ಮು ಬರಲಿ, ಒಂದು ದಿನಕ್ಕೆ ಹುಷಾರಾಗ್ಬಿಡ್ತಾನೆ. ನಾವು ಯಾಕಂದರೆ ಅವನಿಗೆ ಬಂದರೆ ನಮಗೂ ಎಫೆಕ್ಟ್ ಆಗುತ್ತಲ್ವ ಅದು. ಆದ್ದರಿಂದ ನಾವು ಬೇಗ ಹಾಸ್ಪಿಟಲ್ಗೆ ಬಂದಿದ್ದ ದಿನನೇ ಹಾಸ್ಪಿಟಲ್ಗೆ ತೋರಿಸ್ಬಿಡ್ತೀವಿ. ಸ್ಕೂಲ್ಗೂ ರಜೆ ಹಾಕಿದ್ನಲ್ಲ, ಇವತ್ತು ಹೋಗಿದ್ದೆ ಸ್ಕೂಲ್ಗೂ. ಇವಾಗ ಆರಾಮಾಗಿದ್ದಾನೆ, ಏನೂ ಪ್ರಾಬ್ಲಮ್ ಇಲ್ಲ. ಯಾಕಂದರೆ ಅವನೊಂಚೂರು ಜಾಸ್ತಿ ಆಗಿಬಿಟ್ಟಿದ್ದಿದ್ರೆ ನನಗೆ ಹತ್ಕೊಂಡ್ಬಿಡ್ತಾಯಿತ್ತು, ನನ್ನಿಂದ ಪ್ರಮೋದ್ ಅವ್ರಿಗೆ ಫುಲ್ಲು ಹಾಗೆ ಸಫರ್ ಪಡಬೇಕಾಗೋದು. ಇವಾಗ ಆರಾಮಾಗಿದ್ದಾನೆ, ಚೆನ್ನಾಗಿದ್ದಾನೆ. ಸ್ಕೂಲ್ಗೆ ಹೋಗ್ಬಿಟ್ಟು ಬಂದ. ಕೆಮ್ಮೆಲ್ಲ ಕಡಿಮೆ ಆಗಿದೆ, ಕೋಲ್ಡು ಕಡಿಮೆ ಆಗಿದೆ. ನಾನು ವೀಡಿಯೋ ಮಾಡ್ತಾ ಇದ್ದೀನಲ್ಲ, ಬಾಗ್ಲು ಹಾಕಿಲ್ಲ, ಸೊ ಒದ್ದಾಡ್ಕೊಂಡು ಎದ್ದೊಳ್ತಾ ಇದ್ದಾನೆ ಇವಾಗ. ಆ್ಯಂಡ್ ಪ್ರಮೋದ್ ಅವ್ರು ಬಂದಮೇಲೆ ಸ್ವಲ್ಪ ಹೊರಗಡೆ ಹೋಗ್ಬಿಟ್ಟು ಬರೋಣ ಅಂತ. ಅಲ್ಲೇ 3-4 ಡೇಸ್ ಆಯ್ತಲ್ಲ ಊರಿಂದ ಬಂದಮೇಲೆ ನಾನು ಹೋಗೇ ಇಲ್ಲ ಹೊರಗಡೆ. ಆ್ಯಂಡ್ USAದವ್ರಿಗೆ ಪಾರ್ಸೆಲ್ ಕಳಿಸ್ಬೇಕಿತ್ತಲ್ಲ, ಇವತ್ತು ಮಾರ್ನಿಂಗ್ ಕಳ್ಸೋಣ ಅಂದ್ಕೊಂಡ್ವಿ. ಬಟ್ ಅವರು ಸೀರೆನ ಇಲ್ಲಿಗೇ ತೊಗೋತಾ ಇದ್ದಾರೆ. ಇದೊಂದು ಸೀರೆ ಆರ್ಡರ್ ಮಾಡಿದರು, ಮರೂನ್ ಕಲರ್ದು. ಇಲ್ಲೇ ಕಳಿಸಿ ಅಂದರು, ಇದಕ್ಕೆ ಧಾರವಾಡಗೆ. ಸೊ ಅದನ್ನು ಇಲ್ಲೇ ಹಾಕ್ತೀನಿ. ಜ್ಯುವೆಲರಿ ಮಾತ್ರ ಕಳಿಸಿ ಅಂದರು. ಅವ್ರ ಪಾಪು ಬರ್ಡೇ ಇದೆಯಂತೆ ಅಕ್ಟೋಬರ್ 2ಗೆ. ಸೊ ಅದಕ್ಕೋಸ್ಕರ ತರಿಸ್ಕೊತಾ ಇರೋದು ಅಂತ ಹೇಳಿದ್ರು. ಸೊ ಏನಾದ್ರು ಲೈಟ್ ವೆಯ್ಟಲ್ಲಿ ಕಳಿಸೋಣ ಪಾಪುಗೆ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಜಾಸ್ತಿ ವೆಯ್ಟ್ ಆದ್ರೂ ಶಿಪ್ಪಿಂಗ್ ಆಗುತ್ತೆ, ಅದಕ್ಕೆ ಲೈಟ್ ವೆಯ್ಟಲ್ಲಿ ಏನಾದರೂ ತೊಗೊಳ್ಳೋಣ ಅಂದ್ಬಿಟ್ಟು ಪ್ರಮೋದ್ ಅವ್ರಿಗೆ ಹೇಳಿದ್ದೆ. ಅವರು ಬೇಗ ಬರ್ತೀನಿ ಅಂತ ಅಂದಿದ್ದಾರೆ. ಆಲ್ರೆಡಿ 5:30, ಇನ್ನೇನು 1 ಅವರಲ್ಲೆಲ್ಲ ಬಂದುಬಿಡ್ತಾರೆ. ಅವಾಗಿಲ್ಲೇ ಹೋಗಿ JP ನಗರನಲ್ಲಿ ತೊಗೊಂಡು ಹಂಗೆ ಏನಾದ್ರು ತಿನ್ಕೊಂಡು ಬರೋಣ ಅಂತ. ಅಪ್ಪೋ, ಏನು ಹಂಗಂಗೆ ಮಲ್ಕೋತಾ ಇದೀಯಾ? ನಾನು ಎದ್ದು ಬಂದ ತಕ್ಷಣ ಬರ್ತಾ ಇದ್ದ, ಬಟ್ ಹಂಗಂಗೆ ಹಿಂಗೆ ಅನ್ಕೊಂಡು ಹಿಂಗೆ ಅನ್ಕೊಂಡು ಅಲ್ಲಲ್ಲೇ ಮಲ್ಕೋತಾ ಇದ್ದಾನೆ. ಸೊ ಎಸ್, ನಾನು ಏನಾದ್ರು ತಿನ್ನಬೇಕು, ಹೊಟ್ಟೆ ಹಸಿವು ಆಗ್ತಾ ಇದೆ, ತಿಂದ್ಬಿಟ್ಟು ಆಮೇಲೆ ಸಿಗ್ತೀನಿ. ನಾನು ಇದನ್ನು ಏನು ತೋರಿಸ್ತಿದ್ದೀನಿ ಅಂದರೆ, ಮುಂಚೆ ಎಲ್ಲ ನಾನು ಕೈಯಲ್ಲಿ ಬರೀತಾ ಇದ್ದೆ ಫ್ರಮ್ಮು ಟು ಎಲ್ಲ. ಬಟ್ ಇವಾಗ ನಮ್ಮ ಮನೇಲಿ ಜೆರಾಕ್ಸ್ ಮಿಷಿನ್ ಇರೋದ್ರಿಂದ ನಮ್ಮ ಮಮ್ಮಿ ಕೈಯಲ್ಲಿ ಎಷ್ಟು ಅಂತ ಬರಿತೀಯ, ಇನ್ನೆಲ್ಲ ಸ್ಟಾಕ್ ಬಂದಾದಮೇಲೆ ಅದೆಲ್ಲ ಬರೆಯೋಕ್ಕಾಗಲ್ಲ ನೀನು ಅಂದ್ಬಿಟ್ಟು ಜೆರಾಕ್ಸ್ ಮಾಡ್ಕೊಂಡ್ರು ಪ್ರಮೋದ್ ಅವರು. ಬರೆದ್ಬಿಟ್ಟು ಫುಲ್ಲು ಚಿಕ್ಕದು, ಸ್ವಲ್ಪ ದೊಡ್ಡದು, ಮತ್ತು ಸ್ಯಾರೀಸ್ಗೆ ಈ ಥರ ಇರುತ್ತೆ. ಆ ಕಡೆ ಈ ಕಡೆ ಬರಿತೀನಿ, ಟು ಈ ಕಡೆ ಬರಿತೀನಿ, ಫ್ರಮ್ ಈ ಕಡೆ ಬರಿತಾ ಇದ್ದೆ. ಅದನ್ನು ಜೆರಾಕ್ಸ್ ತೊಗೊಂಡು ಇಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಕೆಲಸ ಕಡಿಮೆ ಆಗಿದೆ ನನಗೆ. ಎಸ್ ಗೈಸ್, ಪ್ರಮೋದ್ ಕಮ್ಮಿಂಗ್. ಇವಾಗ ರೆಡಿ ಆಗ್ತಾ ಇದ್ದಾರೆ, ಸಾರಿ, ಫ್ರೆಶ್ ಅಪ್ ಆಗಿ ರೆಡಿ ಆಗ್ತಾ ಇದ್ದಾರೆ. ನಾವು ಹೊರಗಡೆ ಹೋಗ್ತಾ ಇದ್ದೀವಿ ಇವಾಗ.
ಆ್ಯಂಡ್ ಇನ್ನೊಂದು, ನಿನ್ನೆ ವಿಡಿಯೋ ಮಾಡಿ ಹಾಕಿದ್ನಲ್ಲ, ಸೊ ವಿಡಿಯೋ ನೋಡಿಬಿಟ್ಟು ಫುಲ್ಲು ಇಡೀ ಮೆಸೇಜ್, ಒಂದೆರಡು ಮೆಸೇಜ್ ಡಿಲೀಟ್ ಮಾಡಿದರು ಅವರು. ಈ ಹೋಗಿ ಚೆಕ್ ಮಾಡ್ತೀನಿ, ಇಡೀ ಮೆಸೇಜ್ನೇ ಡಿಲೀಟ್ ಮಾಡಾಕ್ಬಿಟ್ಟಿದ್ದಾರೆ ಅವರು. ಯಾರು ರಿವ್ಯೂಸ್ ಕೊಟ್ಟಿದ್ರು ಅವರು. ಆ್ಯಕ್ಚುಲಿ ಏನು ಗೊತ್ತಾ ಗೈಸ್, ನನ್ನ ಫ್ರೆಂಡು ಕಾಲ್ ಮಾಡಿ ಬೈತಾಯಿದ್ರು. ನನ್ನ ಫ್ರೆಂಡ್ ಅಂದ್ಬಿಟ್ಟು ಏನು ನಾನು ಅವ್ರಿಗೆ ಕಡಿಮೆ ಪ್ರೈಸ್ ಕೊಟ್ಟಿಲ್ಲ, ಏನಿಲ್ಲ. ಬಿಂದು ಅವರು ಗೊತ್ತಿರ್ಬೋದು ನಿಮಗೆ, ನನ್ನ ಫ್ರೆಂಡ್ ಬಿಂದು. ಅವರೂ ಎಷ್ಟು ಬ್ಲೂ ಕಲರ್ ತೊಗೊಂಡಿದ್ರು. 799ಗೆ ಸೇಲ್ ಮಾಡಿದ್ದೀನಿ, ಬ್ಲೂ ಕಲರೇ ತೊಗೊಂಡಿದ್ದಾರೆ. ಅದನ್ನು ಫಸ್ಟು ನನ್ನ ಅಣ್ಣ KR ನಗರ ಬಂದಿದ್ದರು. KR ನಗರದಲ್ಲಿ ಅಣ್ಣಂಗೆ ಕೊಟ್ಬಿಟ್ಟು ನಾನು ಹೊರಟೆ. ಆಮೇಲೆ ಬಿಂದು ಅವರು ಮಾರನೇ ಬೆಳಗ್ಗೆ ಫೋನ್ ಮಾಡಿ ತುಂಬ ಚೆನ್ನಾಗಿದೆ ಸೀರೆ ಅಂತ ಹೇಳಿದರು. ಅದಕ್ಕೂ ಮುಂಚೆ ಅವ್ರ ಹಸ್ಬೆಂಡೇ ಆ ಸ್ಯಾರಿನ ನೋಡಿ KR ನಗರದಲ್ಲೇ ಇಷ್ಟು ಚೆನ್ನಾಗಿರತ್ತೆ ಅಂದ್ಕೊಟ್ಟು ಅವರು ಅಕ್ಕ ಅಕ್ಕ ಅಂತಾರೆ ನನ್ನ ಅವ್ರ ಗಂಡ. ಅಣ್ಣನೇ ತುಂಬ ಚೆನ್ನಾಗಿರೋದು ಕೊಟ್ಟವ್ರೆ ಅಕ್ಕ ಸೀರೆನ, ಇಷ್ಟು ಚೆನ್ನಾಗೈತೆ ಅಂದ್ಕೊಂಡು ಹೇಳೋರು. ಬಿಂದು ಅವರಂತೂ ಬೆಳಿಗ್ಗೆ ಫೋನ್ ಮಾಡಿ ಬಾಯಿ ಬಂದಂಗೆ ಬೈತವ್ರೆ ಅವಳಿಗೆ. ಅವಳು ಯಾರು ಹಂಗೆ ಮಾಡೋಕ್ಕೆ, ಎಷ್ಟು ಚೆನ್ನಾಗೈತೆ ಅದು ಕ್ವಾಲಿಟಿ, ಇನ್ನು ಈ ಬೇರೆ ಕಡೆ ಎಲ್ಲ ಎಷ್ಟಕ್ಕೆ ಮಾರ್ತಾ ಇದ್ದಾರೆ ನೋಡಿ ಅಂದ್ಬಿಟ್ಟು ನಂಗೆ ಒಂದಷ್ಟು ಪೇಜ್ದು ಸ್ಕ್ರೀನ್ಶಾಟ್ನು ಕಳಿಸಿದ್ರು. ಬೇರೆ ಕಡೆ ಎಷ್ಟಕ್ಕೆ ಮಾರ್ತವ್ರೆ, ನೀವು ಇಷ್ಟಕ್ಕೆ ಸೇಲ್ ಮಾಡ್ತಾಯಿದ್ರೆ, 899, 999, 950ಗೆಲ್ಲ ಸೇಲ್ ಮಾಡ್ತಾಯಿದ್ದಾರೆ. ನಾನು 750, 650, 600 ಈ ಥರನೇ ಸೇಲ್ ಮಾಡ್ತಾ ಇರೋದು. ಇವಾಗೆಲ್ಲ ನಾನು ಪ್ರೀಮಿಯಂ ಸ್ಯಾರೀಸ್ ತರಿಸಿರೋದಕ್ಕೆ ಸ್ವಲ್ಪ ಹೈ ಇದೆ ಬಜೆಟ್, ಓಕೆನಾ? ಸೊ ಚೆನ್ನಾಗಿ ಹೋಗಿದ್ರು. ನಾನು ತೊಗೊಂಡ್ರನ್ನೇ ಮರ್ತು ಬಿಟ್ಟಿದ್ದೀರಲ್ಲ ಭೂಮಿಯವರೇ ಅಂದ್ಕೊಂಡು ಇವಾಗ ಬೆಳಗ್ಗೆ ಫೋನ್ ಮಾಡಿ ಹೇಳ್ತಾ ಇದ್ರು. ಸೊ ಅವ್ರಿಗೆ ಅರಿವು ಆಗಿದೆ ನಾನು ಹಿಂಗೆ ಮಾಡಿದ್ದೀನಲ್ಲ ಅಂತ. Because ಯಾರಿಗೂ ಆ ಥರ ನಾವು ಕೊಡಲ್ಲ, ನಿಮಗೆ ಅಂತ ಅಲ್ಲ, ಯಾರಿಗೂ ಕೊಡಲ್ಲ. ನೀವು ಫಸ್ಟ್ ಆಫ್ ಆಲ್ ಮೆಸೇಜ್ ಮಾಡೋಕ್ಕೂ ಮುಂಚೆ ನಾನು ಮಾಡಬೇಕಾ ಬೇಡವಾ ಅಂತ ಮೈಂಡಲ್ಲಿ ಇರಬೇಕಿತ್ತು. ಸೊ ಇವಾಗ ಡಿಲೀಟ್ ಮಾಡಿದ್ರೆ ನಮ್ಮ ಹತ್ರ ಏನು ಮೆಸೇಜ್ ಇರಲ್ವಾ? ಪ್ರತಿಯೊಂದು ನಾವು ಸ್ಕ್ರೀನ್ಶಾಟ್ನ ತಗೊಂಡಿರ್ತೀವಿ. ಗೊತ್ತು ನೀವು ಹಿಂಗೆ ಮಾಡ್ತೀರಾ ಅಂತಲೇ ಗೊತ್ತು, ನಾವೇನು ಮಾಡೇ ಇಲ್ಲ ಅನ್ನಂಗೆ ಸಾಚ ಅನ್ನಂಗೆ ಇರ್ತೀರಾ ಅಂತ ಗೊತ್ತು. ಸೊ ಅದಕ್ಕೋಸ್ಕರ ನಾವು ವಿತ್ ಪ್ರೂಫ್ ನಾನು ಏನೇ ಆಗಿರಲಿ ಸ್ಕ್ರೀನ್ಶಾಟ್ ಚಕ್ ಚಕ್ ಅಂತ ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಂಡ್ಬಿಡ್ತೀನಿ. ನಿಮ್ಮ ಫೋಟೋ ಸಮೇತನೂ ನಾನು ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಂಡ್ಬಿಟ್ಟಿರ್ತೀನಿ. Because ನಮ್ಮ ಸೇಫ್ಟಿ ಅದು. ಬಿಸ್ನೆಸ್ ಮಾಡ್ತಾ ಇದ್ದೀವಿ ಅಂದರೆ ನಾವು ಎಲ್ಲ ರೀತಿ ಸೇಫ್ಟಿನ ತೊಗೋಬೇಕು. ಹಂಗೆ ಸುಳ್ಳು ಹೇಳಿದ್ರೆ ನೋಡಿ, ಒಬ್ಬೊಬ್ಬರು ಮೂರು ಮೂರು ಸೀರೆ, ಎರಡೆರಡು ಸೀರೆ ಆರ್ಡರ್ ಮಾಡಿದ್ದಾರೆ. ಇಲ್ಲಿ ನಾನು ಇಷ್ಟಪ್ಪ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ, ತೋರಿಸ್ತೀನಿ ರೀ. ನೋಡಿ ಗೈಸ್, ಒಬ್ಬೊಬ್ಬರು ಎರಡೆರಡು ಸೀರೆ ನನ್ನ ಹತ್ರ ತೊಗೊಳ್ಳೋರೆಲ್ಲ ಅಷ್ಟೇ ಅಲ್ವಾ ಪಮ್ಮಿ? ಇದು ನಮ್ಮ ಸಿಸ್ತು ಮಮತಾ ಅಂತ, ಅವರು ನನ್ನ ವೀಡಿಯೋ ನೋಡ್ತಾರೆ. ಸೊ ನಾನು ಅಕ್ಕ ಅಕ್ಕ ಅಂತೀನಿ, ಅವ್ರು ನನಗಿಂತ ದೊಡ್ಡವರು ಅಂತ. ಮೊನ್ನೆ ಮೂರು ಸೀರೆ ಕಳಿಸಿದ್ದೀನಿ, ಆಚೆ ಮೊನ್ನೆ ಎರಡು ಸೀರೆ ಕಳಿಸಿದ್ದೀನಿ. ಇವತ್ತು ಮತ್ತೆ ಡಿಸ್ಪ್ಯಾಚು ಅವ್ರದ್ದು ಮೂರು ಸೀರೆ. ಇದು ಸೇರಿ ನನ್ನ ಹತ್ರ ಅವರು ಒಂದು 15ನೇ ಸೀರೆ ಅಂದ್ಕೊಳ್ಳಿ. ನಾನು ಸೀರೆ ಸೇಲ್ ಮಾಡ್ತೇವೆ ಅಂದರೆ ಇಲ್ಲಿವರೆಗೂ 15-20 ಸೀರೆ ತೊಗೊಂಡಿದ್ದಾರೆ. ಇದು ಅಷ್ಟೇ, ಇದು ಮೂರು ಸೀರೆ, ಎರಡು ಸೀರೆ, ಒಂದು ಸೀರೆಗಳು, ಎರಡು ಸೀರೆ, ಎರಡು ಸೀರೆ, ಎರಡು ಸೀರೆ, ಎಲ್ಲ ಎರಡೆರಡು ಸೀರೆ ನಾನು Dispatch ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ದಪ್ಪ ಇದೆ.
ಅದು ತೊಗೊಂಡಿರೋರೇ ಕ್ವಾಲಿಟಿ ಇಷ್ಟ ಆಗಿ ಮತ್ತೆ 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 ಶಾಪಿಂಗ್ ಮಾಡ್ತಾ ಇರೋದು. ಆ 3 ಸೀರೆದು ನಾನು ಆ್ಯಕ್ಚುಲಿ ರಿವ್ಯೂಸ್ಗೆ ಹಾಕಿದ್ದೀನಿ, ಹೋಗಿ ಚೆಕ್ ಮಾಡಿ. ಮಮತಾ ಸಿಸ್ ಅಂತ ನೇಮ್ ಕೂಡ ಹಾಕ್ಬಿಟ್ಟಿದ್ದೀನಿ ನಾನು. ಶಿವಮೊಗ್ಗದವರು ಅವರು. ಆ್ಯಂಡ್ ನನಗೆ ಗಿಫ್ಟ್ ಕೂಡ ತೊಗೊಂಡಿದ್ದಾರೆ. ಗಂಡು ಮಗು ಹೋಗಲಿ ಹೆಣ್ಮಗು ಹೋಗಲಿ ಎರಡಕ್ಕೂ ಗಿಫ್ಟು ಅಂದ್ಬಿಟ್ಟು ತೊಗೊಂಡು ಕೂಡ ನನಗೆ ಕಳಿಸ್ತಾ ಇದ್ದಾರೆ. ಅವ್ರು ಯಾವುದೇ ಸೀರೆ ಬರಲಿ ಗೈಸ್, ಒಂದಷ್ಟು ಕಳಿಸ್ಬಿಟ್ರೆ ಅದರಲ್ಲಿ ಒಂದು 5-10 ಹಿಂಗೆ ಶಾಪಿಂಗ್ ಮಾಡ್ತಾರೆ. ಕ್ವಾಲಿಟಿ ಇಷ್ಟ ಇಲ್ಲ ಅಂದರೆ ಯಾರು ತೊಗೊಳ್ಳಲ್ಲ. ಅದೇ ನಾನು ಬಿಂದು ಅವ್ರದ್ದು ನೆನಪು ಮಾಡಿಕೊಂಡು ಹೇಳಿದೆ. ಬೆಳಗ್ಗೆ ಸಿಕ್ಕಾಪಟ್ಟೆ ಏಕವಚನದಲ್ಲೇ ಬೈದಾಕ್ಬಿಟ್ರು ಅವರು. ಹೆಂಗೆ ಅದನ್ನು ನಾನು ಎದ್ದು ಇರಲಿಲ್ಲ ಅವಾಗ್ತೇನೆ, ಓ ಇದು ಹೇಳಿ ಬಿಂದು ಅವ್ರಿ ಅಂತ ಇದ್ದೆ. ಹಾಗೆ ಮಲ್ಕೊಂಡೆ ವಿಡಿಯೋ ಪೋಸ್ಟ್ ಮಾಡಿರ್ತೀನಲ್ಲ ನಾನು, ಆದ್ದರಿಂದ ಪ್ರಮೋದ್ ಅವರು ರೆಡಿ ಆಗ್ತಾ ಇರೋ ಟೈಟು ಪ್ಯಾಂಟು ಕೊಡೋದು, ಟೈಟು ಕೊಡು. ಅದೇ ಬಟ್ಟೆ ಗೈಸ್, ಇದು ಪ್ರಮೋದ್ ಅವರು ಯಾವಾಗ ತೊಗೊಂಡಿದ್ದು ಪಾಪ ಕಡೆ ಈಗಲೂ ಇದನ್ನು ಆಫೀಸ್ಗೆ ಹಾಕೊಂಡು ಹೋಗ್ತಾ ಇದ್ದಾರೆ ನೋಡಿ. ಇದು ಯಾವಾಗ ತಗೊಂಡಿದ್ದಮ್ಮ? ಥಿಂಕ್ ಮೀಶೋದಲ್ಲಿ ಇದನ್ನು ಶಾಪಿಂಗ್ ಮಾಡಿದ್ದು. ಏ ಹೌದು,
KR ನಗರಲ್ಲಿ ತೊಗೊಂಡ್ವಿ. ಇದು ಸ್ಟಿಚ್ ಇದಾಗೋಗಿತ್ತು ಅಂದ್ಬಿಟ್ಟು ವಾಪಸ್ ಅವನು ಕೊಟ್ಬಿಟ್ಟು ಸ್ಟಿಚ್ ಹಾಕ್ಸ್ಕೊಂಡ್ವಲ್ಲ, ಅದಿದು.
ಹೌದಾ? ಯಾಲೇ ಒಂದು 4 ಇಯರ್ಸ್ ಆಗಿಲ್ವಾ? 4 ಇಯರ್ಸ್ಗೆ ಪಿಟ್ಟ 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 ಅಂತ ಅದೇ ಬಸ್ರಿ. ಎಷ್ಟು ತಿಂಗಳು ಚಿನ್ನಿ?
ಇದು ಆಲ್ರೆಡಿ ಟೈಟ್ ಇತ್ತು.
ಚಿನ್ನಿ ಎಷ್ಟು ತಿಂಗಳು?
ನಿಂಗೆ ಎಷ್ಟು ತಿಂಗಳು?
ನನಗೆ 5, ನಿಮಗೆ?
ನನಗೂ ಅಷ್ಟೇ.
ಪಪ್ಪ ಪಪ್ಪ ಹೆಂಗಂತ ಬೈಲಿ ಬೈಲಿ ಈ ಕಡೆ. ಪಪ್ಪ ಏನಂತ
ಪೆಟ್ರೋಲ್ ನೈ.
ಏನು ಹೇಳು ಗೈಸ್, ಕಿವಿ ತಗ ಬಂದ್ಬಿಟ್ಟು ಹೆಂಗಂತ ನಾಚಿಕೆ ಆಗಲ್ವ ಹೇಳಕ್ಕೆ ರೀ? ಹೇಳು.
ನೀನು ತಾನೇ ಕಾರ್ ತಗ್ಸೋದು, ನಾನು ಬೈಕಲ್ಲೇ ಕರ್ಕೊಂಡು ಹೋಗ್ತೀನಿ ಬಾ. ನನ್ನ ಬೈಕಲ್ಲೇ.
ಸರಿ ಬೈಕಲ್ಲಿ ಹೋಗೋಣ.
ಹಾಂ, ನನ್ನ ಬೈಕಲ್ಲಿ ಕರ್ಕೊಂಡು.
ಇನ್ನೇನು ಅಕ್ಕಿ ಹಾರಾಡ್ತೆ ನಡಿ ನಡಿ.
ಹ್ಞೂ ಹ್ಞೂ ನೋಡಿ ನೋಡಿ ನೋಡಿ.
ಹೇ ಡನ್, ಕಮ್ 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 ಮ್ಯಾನ್
ಹಾಂ ಬಾ, ಹಾಂ ಬಾ. ನೀನು ಬರಲೇ ಬೇಡ ಬಿಡು, ನಾವೇ ಹೋಗ್ಬಿಟ್ಟು ಬರ್ತೀವಿ.
ಬಾ.
ಅದೇನು ಬೇಕು ತಗೊಬರ್ತೀವಿ. ನಾನು ನೀನು ಹೋಗೋಣ ಬಾಪು ಬೈಕಲ್ಲಿ.
ಗೊತ್ತಾ ನಿಮಗೆ ಪಾಪಗೆ ಯಾವ ಸೈಜ್ ತರಬೇಕು ಏನು ಅಂತ?
ಪಾಪು ತಗೊಬರ್ಬೇಕಾ?
ಹಾಂ ಇಲ್ಲ,
ಜಾಸ್ತಿ ಏನು ಮಾಡ್ತೀನಿ?
ಒಂದು ಅದಕ್ಕೆ ನನ್ನ ಡ್ರೆಸ್ ಚೇಂಜ್ ಮಾಡ್ತೀಯಾ? ಆದರೆ ಅದರಲ್ಲೇ ಪ್ಯಾಂಟ್ ಬಿಸಾಕ್ಬಿಟ್ಟು ಚಡ್ಡಿ ಹಾಕೋ ಬರ್ತೀಯ. ಏನವಾ ಏನಮ್ಮ?
ಶೂಸ್ ಇತ್ತಲ್ಲ, ಇಲ್ಲೆಲ್ಲ ಎಲ್ಲೋಯ್ತು?
ಶೂಸ್ ಬೇಡ ಮಗನೇ, ಸಿಟಿಗೆ ಹೋಗ್ತಿಲ್ಲ ನಾವು, ಕಾರಲ್ಲಿ ರೀ. ಪೆಟ್ರೋಲ್ ಖಾಲಿ ಆದರೆ ಏನು ಮಾಡಬೇಕು?
ಹಾಂ, ಹಾಕಿಸ್ಬೇಕು.
ಯಾರು ವಿಡಿಯೋ ಆನ್ ಮಾಡಿದ್ದೀವಿ ಅಂದ್ಬಿಟ್ಟು ಏನು ನಾಟಕ ಆಡ್ತೀಯೋ ಪಮ್ಮಿ, ನೀನು ಹಾಕ್ಸು.
ಆಯಿತು.
ಡವ್ವು ಇದೆಲ್ಲ ವೀಡಿಯೋ ಮುಂದೆ ಅಷ್ಟೇ. ನಾನು ನ್ಯಾಚುರಲ್ ಇರ್ತೀನಿ ಗೈಸ್. ವಿಡಿಯೋ ಮುಂದೆ ಹೆಂಗೆ, ಹಿಂದೆನೂ ಹಂಗೆ, ಮುಂದೆನೂ ರಗಡ, ಹಿಂದೆನೂ ರಗಡ. ನಾನು ಇವ್ರು ಹಂಗಲ್ಲ, ಪೆಟ್ರೋಲ್ ಇಲ್ಲ ಅಂತ ಕಿವಿ ಕೂಗಿ ಹೇಳ್ತಾ ಇರೋದು. ಇವಾಗ ಹಾಕ್ಸ್ಬೇಕು ನಾನು. ಒಂದಿನ ನನ್ನ ಕಾರ್ಗೆ ಪೆಟ್ರೋಲ್ ಹಾಕ್ಸಿದಾರ, ಅದು ಅವತ್ತು ತೋರಿಸಿದ್ದೀನಲ್ಲ ವೀಡಿಯೋದಲ್ಲಿ, ಅದೇ ಫಸ್ಟು ಅದೇ ಲಾಸ್ಟು. 2,500ಕ್ಕೆ ಹಾಕ್ಸಿದ್ರು ಗೈಸ್. ಅದೇ ಫಸ್ಟು ಅದೇ ಲಾಸ್ಟ್. ಕರೆಕ್ಟಾ? ಒಪ್ಕೊಬಿಡು ಪಮ್ಮಿ, ಸುಳ್ಳು ಹೇಳ್ಬಾರ್ದು.
ಏನಂತ?
ಅದೇ ಫಸ್ಟ್ ಅದೇ ಲಾಸ್ಟೇನೆ.
ಏನು?
ಅದು ನೀನು ಹಾಕ್ಸ್ತಾ ಇದೀಯ ಅಂದ್ಬಿಟ್ಟು ಫುಲ್ ಶಾಕಿಂಗಲ್ಲಿ ವೀಡಿಯೋ ಮಾಡೋಕ್ಕಿಂದಲ್ಲ.
ವಾ, ಯಾರು ಹಾಕ್ಸಿದ್ರೆ? ನೀವೆಲ್ಲ ಒಂದೇ ತಾನೆ?
ಓ, ಈ ಡೈಲಾಗ್ ಚೆನ್ನಾಗಿ ಹೊಡ್ತೀಯ ಬಿಡು ಪಮ್ಮಿ. ಬಾ, 5 ತಿಂಗಳ ಯಾವಾಗ ಡೆಲಿವರಿ?
ನಿನ್ಗೆ ಯಾವಾಗ?
ನನಗೆ ಜನವರಿಗೆ.
ನಂಗೆ ಯಾವಾಗ?
ನಾವೇ ಡೇಟ್ ಕನ್ಫರ್ಮ್ ಮಾಡ್ಕೊಂಡು ಪಮ್ಮಿ ಬುಕ್ ಮಾಡ್ಕೋಬೇಕು ನೆಕ್ಸ್ಟ್ ವೀಕು.
ಏನು?
ಯಾವ್ದು ಬೇಕು ಅಂತ ನಂಗೆ ಗೊತ್ತಿರಂಗೆ ನಿನಗೆ ಯಾವ ಥರ ಇಷ್ಟ ಆಗುತ್ತೆ ಆ ಥರ ಬುಕ್ ಮಾಡಬೇಕು.
ಅಪ್ಪ, ಅಮ್ಮ, Address car full full address car ಐತಲ್ಲಿ.
ವಿಡಿಯೋ ಎಲ್ಲ ಚೆನ್ನಾಗಿರಬೇಕು room.
ಹ್ಞೂ ಹ್ಞೂ
Yes guys, what we ಬೈಕಲ್ಲಿ ಹೋಗೋಣ ಅಂದರೆ ಇನ್ನೇನು ಅಕ್ಕಿ ಹಾರಾಡೋ ಟೈಮು. ಸೊ ಅದಕ್ಕೆ ಕಾರಲ್ಲಿ ಹೋಗ್ತಾ ಇದ್ವಿ. ಪಮ್ಮಿ ಏನು ಹಿಂಗೆ ಲಾಕ್ ಮಾಡ್ಕೊಂಡವ್ರ?
ಅದೇ ಅರ್ಥ ಆಗ್ತಿಲ್ಲ.
ಇಲ್ಲ ಇವನು ಬರಬೇಕು, ಇಲ್ಲ ಅವನು ಹೋಗ್ಬೇಕು.
ಅಯ್ಯೋ
ಪಾಪ ಹೊಡಿತಾ. ಪಪ್ಪ ಹೆಂಗೆ ಓಡಿಸ್ತು ಕಾರು ಮಗನೇ? ಜುರ್ರ್ ಅಂದ್ಬಿಡ್ತಾ. ಅಪ್ಪೋ, ಪಾಪಕ್ಕೆ ಏನು ಸೆಲೆಕ್ಟ್ ಮಾಡಿದೆ ಮಗನೇ ನೀನು?
ಹ್ಞೂ.
ಕಾರು ಕಾರು
ಈ ರೋಡ್ಗೆ ಯಾಕೆ ಬಂದ್ರಿ ರೀ? ಹಾಂ, ಈ ರೋಡ್ಗೆ ಯಾಕೆ ಬಂದ್ರಿ?
ಅವ್ನು ಇಳಿಸ್ಬಿಡು, ಏನು ಬೇಕಾದ್ ತಗೊಂಡು ನಿಂತಿರ್ಲಿ.
ಏ, ಬೆಂಗಳೂರಲ್ಲಿ ನೋಡ್ಕೊಂಡು ಬಂದಿದ್ದೀವಿ ಅವತ್ತು. ನನಗೆ ಅಮ್ಮಗೆ ಟಯರ್ಡ್ ಆಯಿತು ಅಂದ್ಬಿಟ್ಟು ಅಲ್ಲೇ ಬಿಟ್ಟು ಬಂದಿರೋದು. ಗೈಸ್, ಅಪ್ಪುಗೆ ಮಾನ ಮರ್ಯಾದೆ ಇಲ್ಲ. ನಾನು ಇವನು ಜ್ಯೂಸ್ ಅಂದ, ಐಸ್ ಕ್ರೀಮ್ ಅಪ್ಪು ಅಂದರೆ ಓಕೆ ಅಂತೆ. ಇನ್ನೊಂದ್ಸಲ ಕೇಳಿದ್ರೆ ನೋ ಅಮ್ಮ ಬೇಡ ಅಂತಾನೆ, ಕೆಮ್ತವನೆ. ಪಾಪಗೆ ಏನು ತಗೊಂಡೆ ಫಸ್ಟ್ ತೋರಿಸು. ಏನು ತಗೊಂಡೆ ಹೇಳು? ಅಪ್ಪನೇ ಸೆಲೆಕ್ಟ್ ಮಾಡಿರೋದು. ತಂಗಿ ಬಂದ್ಮೇಲೆ ಹಂಗೆ ನೀನೇ ಸೆಲೆಕ್ಟ್ ಮಾಡ್ತೀಯಾ? ನೀವೇನೇ? ಹಾಂ.
ಇನ್ನೊಂದ್ಸಲ ಟ್ರೈ ಮಾಡೋದಾ ಕಾಫಿ?
ಬೇಡ ರೀ.
ಏ, ಆರಾಮ್ ಕುತ್ಕೊಂಡು ಕುಡಿಬೋದು.
ಸೇಮ್ ಇದೆಯಾ?
ಹ್ಞೂ, ಟ್ರೈ ಮಾಡೋಕ್ಕೇನಂತೆ, ಕಾಫಿ ಸ್ಕಿಂಗು.
ನನಗೆ ಕಾಫಿ ಇಲ್ಲಿ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ಪ್ರಮೋದ್ ಅವರು ಈ ಕಡೆ ಬಂದಾಗೆಲ್ಲ ಕಾಫಿ ತರ್ತಾರೆ. ಬಟ್ ಲಾಸ್ಟ್ ಟೈಮು ನಾವು ದರ್ಬಾರ್ ಕಾಫಿ ಕುಡ್ದಿದ್ವಿ. ಬಟ್ ಈ ಸಲ ಫಿಲ್ಟರ್ ಕಾಫಿ ಡಿಫ್ರೆಂಟಾಗಿರಲಿ ಅಂದ್ಬಿಟ್ಟು ತಂದೆ ಅಂತ ಹೇಳ್ತಾಯಿದ್ರು. ಆಮೇಲೆ ಈ ಸಲ ನಾನು ಲಾಸ್ಟ್ ಟೈಮು ಮದ್ದೂರು ವಡೆ ಚೆನ್ನಾಗಿರಲಿಲ್ಲ, ಗಟ್ಟಿ ಇತ್ತು ಅಂದ್ಬಿಟ್ಟು ನಾನು ಬೇಡ ಅಂತ ಅಂದಿದ್ದೆ. ಅದಕ್ಕೆ ರಸ್ಕ್ ಮತ್ತು ಬಿಸ್ಕೆಟ್ ತಂದಿದ್ದಾರೆ. ಬಿಸ್ಕೆಟ್ ಅಂತೂ ತುಂಬ ಚೆನ್ನಾಗಿರುತ್ತೆ ಇಲ್ಲಿ.
ನಮ್ಮ ಅಪ್ಪಂಗೆ ನಾನು ವಾಯ್ಸ್ ಕೊಡುವಾಗಲೇ ಕೆಮ್ಮು ಬರೋದು, ನಾರ್ಮಲ್ ಟೈಮಲ್ಲಿ ಸುಮ್ಮನೆ ಇರ್ತಾನೆ ನೋಡಿ. ಏನಪ್ಪ ಅದು?
ಪಾಪುಗೆ, ಈ ಪಾಪುಗೆ ಡ್ರೆಸ್ ತಗೊಂಡಿದ್ದೀವಿ.
ಲೋ, ನನ್ನ ಹೊಟ್ಟೆ ತೋರಿಸ್ಬಿಟ್ಟು ಆ ಪಾಪುಗೆ ಅಂತವನೇ.
<laughs> Gift Appu.
Gift I think ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿದೆ ಅದು. ಸಾಫ್ಟ್ ಕ್ಲಾತಲ್ಲಿ ತಂದಿದ್ದೀನಿ. ಅವರು ಜಾಸ್ತಿ ಅಂಥದ್ದು ಹಾಕೋದು, ನಾನು ಸ್ಟೇಟಸ್ ನೋಡಿದ್ದೀನಿ, ಅದರಿಂದ ಅವ್ರು ಯಾವ ರೀತಿ ಹಾಕ್ತಾರೆ, ಸೊ ಅದರಲ್ಲಿ ತಂದಿದ್ದೀನಿ. ಮತ್ತು ಇನ್ನೊಂದು ಏನಂದರೆ ನಂಗೆ ಫ್ರಾಕ್ ಇಷ್ಟ ಆಗಿತ್ತು, ಬಟ್ ಟ್ರಾನ್ಸ್ಪೋರ್ಟೇಷನ್ ಕಷ್ಟ, ಅದನ್ನೆಲ್ಲ ಯೋಚನೆ ಮಾಡಿ ತಂದಿರೋದು ಇದು. ಅಲ್ಲೇ ಇಡು ಮಗನೆ, ಕವರ್ಗೆ ಹಾಕಿಡು. ಮಮ್ಮಿ ಏನು ಏನು ಹೇಳು?
ಹಾಂ, ಪೆಟ್ರೋಲ್.
ಫೋನೇ ತಂದಿಲ್ಲ ಅಲ್ವಾ ಅದಕ್ಕೆ?
ಫೋನ್ ಮರ್ತ್ಬಿಟ್ಟಿದ್ದೀನಿ ಮನೇಲಿ. ಶೆಟ್.
ಫೋನ್ ಮಾಡ್ತೀನಿ.
ಆಹಾ, ಈ ನಾಟಕಗಳ ಆಡ್ಬೇಡ ಗೈಸ್, ಬೇಕು ಬೇಕು ಅಂತ ಮರ್ತೋಡ್ ಬಂದಿರೋದು. ಎಷ್ಟು ಕೇಳು, 1200 ಹಾಕು ಕಾಸಿಲ್ಲ.
ಹ್ಞೂ
ಇಂಥ ಇಂಥ ಬುದ್ಧಿ ಕಲಿಯೋ ಗಂಡ ಇವನು. ನೋಡಿ ಫೋನೆಲ್ಲ ಯಾರು.
1200.
ಎಸ್ ಗೈಸ್, ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ತಾ ಇದೀವಿ. ನಮ್ಮ ಕಾರ್ ಫುಲ್ಲು ಧೂಳಾಗಿದೆ. ಅಪ್ಪು, ಯಾವ ಗಂಡಸರು ಪಮ್ಮಿ ಫೋನ್ ಬಿಟ್ಬಿಟ್ಟು ಬರ್ತಾರೆ ಹೇಳು? ಫೋನ್ ಇಲ್ಲದೆ ಇರಲ್ಲ ಈ
ಹ್ಞೂ
ತಲೆ ತಲೆ.
ಕಾಲದಲ್ಲಿ.
ಹ್ಞೂ
ನೀನು ಯಾಕೆ ಬಿಟ್ಬಿಡು ಬಂದಿದ್ಯಾ?
ಮರ್ತೋದೆ.
ಮರ್ತೋದ?
ಶಾರ್ಟ್ಸ್ ಹಾಕಿದ್ನಲ್ಲ, ಅದ್ರಲ್ಲಿ ಇಟ್ಕೊಂಡಿದ್ದೆ. ಹಂಗೆ ರಸ್ತೆ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀನಿ.
ವಿಡಿಯೋ ಆನ್ ಮಾಡ್ರಿ. ಏನು ಅಪ್ಪ ಮಗ ನಾಟಕಗಳ ಆಡ್ತಾರೆ ಗೊತ್ತಾ? ಇವಾಗ ಎಲ್ಲಿಗೆ ಹೋಗ್ತಾ ಇದೀವಿ
ಅಯ್ಯೋ ಜ್ಯೂಸು
ರೀ? ಎಲ್ಲಿಗೆ ಹೋಗ್ತಾ ಇದೀವಿ?
ನಾವು ಮನೆಗೆ.
ಜ್ಯೂಸ್.
ಏನೋ ತಗೋಬೇಕು ಅಂದ.
ಹ್ಞೂ, ಅಲ್ಲ, ಇದ್ರಲ್ಲಿ ತಗೊಳ್ಳೋಣ, ಮಟನ್ ತಗೊಳ್ಳೋಣ, ಮಟನ್ ಬಿರಿಯಾನಿ ಮಾಡೋಣ.
ಚಿಕನ್
ಚಿಕನ್ ಬೇಡ.
ಮಿಸ್, ನಾನು ತಿನ್ಬಿಡ್ತೀನಿ ಅನ್ಬಿಟ್ಟು ಚಿಕನ್ ಬೇಡ ಅಂತವ್ರು.
ಅಪ್ಪ ಜ್ಯೂಸ್ ವಾಟರ್ ಮೆಲನ್.
ಜ್ಯೂಸ್ ನಿನಗೆ? ಹಾಂ, ನಿಂಗೆ ವಾಟರ್ ಮೆಲನ್ ಆಯಿತು.
ಅಪ್ಪು, ನಿನ್ನ ಮೂಗಲಿ ಗೊಂಡೆ ಇಣಗ್ತಾ ಇದೆ.
ಶೀತ ಆಗಿದೆ ಅವನಿಗೆ.
ನಮ್ಮ ಬಾಸ್ ಆಟೋದಲ್ಲಿ ನಮ್ಮನ್ನ ಕೂರಿಸ್ಬಿಟ್ಟು ಅವನು ಹೇಳ್ತಾನೆ, ಎಲ್ಲೋ ಕೈಲಿ ಇಟ್ಕೋಬೇಕಾ? ಏನೇನು ಐತಿ ರೀ? ಚಿಕನ್ ತಂದಿದ್ಯಾ? Thank you, thank
I'm coming to you.
Welcome, welcome.
you. ನಾನು ನಿನಗೆ thank you ಕೇಳಲೇ ಅಲ್ವಲ್ಲ?
ಕಾಲಿತ್ತಮ್ಮ, ಹೊರಡೋಣ.
ಕಾಲೆತ್ತು ಕೈಲಿ ಇಟ್ಕೋಬೇಕಾ?
ಏ ಇಲ್ಲ, ಇಡು, ಅದು ಬಿದೋಗುತ್ತೆ ಅಂತ ಕಟ್ಟಿಬಿಟ್ಟು ಇಡು ಅಂತ ಒಂಚೂರು ಕೊಟ್ಟು.
ಅಲ್ಲಿ
ಕಟ್ಟೆ ಬುಟ್ಟಿ.
ಪ್ರಮೋದ್ಗೆ ನಾನು ಬಾಳೆಹಣ್ಣು ಬೇಕು ಅಂದೆ, ಅಪ್ಪು ವಾಟರ್ ಮಿಲನ್ ಬೇಕು ಅಂದ. ಅದಕ್ಕೆ ಅದನ್ನು ತಗೊಳ್ತಾಯಿದ್ರು. ಮತ್ತು ನಾನ್ ವೆಜ್ ಮಾಡ್ತಿದ್ವಲ್ಲ, ಸೊ ಅದಕ್ಕೆ ಸೊಪ್ಪುಗಳು, ಸ್ವಲ್ಪ ಅದಕ್ಕೆ ಏನಂತಾರೆ ಮೆಣಸಿನ್ಕಾಯಿ, ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು ನಿಂತಿದ್ರು. ಅಪ್ಪು ನಾನು ನಾಳೆ ವಾಟರ್ ಮಿಲನ್ ತೊಗೊಂಡು ಹೋಗ್ತೀನಿ ಸ್ಕೂಲ್ಗೆ, ನನಗೆ ಟಿಫನ್ ಬೇಡ ಅಂತ ಫುಲ್ಲು ಡ್ಯಾನ್ಸ್ ಮಾಡ್ತಾಯಿದ್ದ. ಮನೆಗೆ ಬಂದು 9 ಗಂಟೆಗೆ ಅಡುಗೆ ಶುರು ಮಾಡ್ತಾಯಿದ್ದೀವಿ. ನಮ್ಮ ಹಸ್ಬೆಂಡ್ಗೆ ಪ್ರಾಬ್ಲಮ್ ಆಗಬಾರ್ದಲ್ವ ಪಾಪ, ಬೇಗ ಬೇಗ ಅಡುಗೆ ಮಾಡಬೇಕಲ್ವ. ನಾವು ಕೂತಿದ್ರೆ ಕೊಯ್ ಕೊಯ್ ಅಂತ ರೇಗ್ತಾ ಇರ್ತಾರೆ ಅಪ್ಪು ಮೇಲೆ, ನಾನು ಬರಲಿ ಅಂತ. ಅದಕ್ಕೆ ಇವತ್ತು ನಾನೇ ಹೆಲ್ಪ್ ಮಾಡೋಕ್ಕೆ ಬಂದ್ಬಿಡ್ತೀನಿ. ತ್ರೀ ಬಾಯ್ಲಿ ಬಿತ್ರಿ ಕೆನ್ನೆ ಹಿಂಗೆ ಇಂತಾ ಇರ್ಬೇಕು ಗೈಸ್, ನನಗೆ ಯಾವಾಗಲೂ ಹಿಂಗೆ ಇಂತಾ ಇರ್ಬೇಕು.
ಹ್ಞೂ
ಗುಂಡಿ ಅಲ್ಲಿ ನೋಡಿ, ನನಗೂ ಗಿಂಟಿಯಲ್ಲ ಅಂತವನೇ. ಹೆಲ್ಪ್ ಮಾಡ್ಲಾ ರೀ ಬೇಡವಾ?
ಬೇಡ.
Thank you, I am going. ತೊಳ್ಕೊಂಡು ಇಟ್ಟು ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಪಾಪಚ್ಚೆ. ಗೈಸ್, ಅಡುಗೆ ಎಲ್ಲ ಆಯಿತು. ಬೆಳಗ್ಗೆ ಟಿಫನ್ಗೂ ಮಾಡಿದ್ದೀನಿ. ಚಪಾತಿ ಹಿಟ್ಟು ಕಲಸಿ ಚಿಕನ್ ಚಾಪ್ಸ್ ಮಾಡಿ ನಂದು ಮುಗೀತು. ಪ್ರಮೋದ್ ಅವರು ಬಿರಿಯಾನಿ ಮಾಡ್ತಾಯಿದ್ದಾರೆ. ಅಷ್ಟರಲ್ಲಿ ನಾನು USA ನಾಳೆ ಹಾಕಲೇಬೇಕು, ಅವ್ರ ಪಾಪ ಬರ್ಡೇ ಅಷ್ಟರಲ್ಲಿ ಇದು ಹೋಗಲೇಬೇಕು. ಅದರಿಂದ ಕೆಳಗಡೆ ಫಸ್ಟು ಪಾಪು ಬಟ್ಟೆ ಇಟ್ಬಿಡೋಣ, ಸೇಫ್ಟಿ. ಜಿವೆಲ್ಸ್ಗೆ ಏನು ಪ್ರಾಬ್ಲಮ್ಮೂ ಆಗಲ್ಲ. ಇದು ಲೈಟ್ ವೆಯ್ಟಲ್ಲೇ ತಂದಿದ್ದೀನಿ, ಕ್ಲಾತ್ ಚೆನ್ನಾಗಿದೆ, ಇದು ಸಾಫ್ಟಾಗಿದೆ. ಅವ್ರು ಜಾಸ್ತಿ ಸಾಫ್ಟೇ ಹಾಕೋದು ಪಾಪುಗೆ. ಅದನ್ನು ನೋಡಿದ್ದೆ ನಾನು ಸ್ಟೇಟಸಲ್ಲಿ ಅಂದ್ಬಿಟ್ಟು ನನಗೆ ಕೊಡು ಜ್ಯುವೆಲ್ಸ್ ಬಾಕ್ಸ್. ಅದು ಬಿಲ್ ಹಾಕಲೇ ಇಲ್ಲ ನಾನು.
ಏನು ಬೇಡ, ಹಾಗೆ ಕಳಿಸು.
ಓ ಇಪಿ ಬೆಲ್ಟ್ ಸುತ್ತಬೇಕಿತ್ತು, ಬಬಲ್
ಆಗತ್ತೆ. ಏನಿಲ್ಲ, ಇಡು, ಏನಾಗಲ್ಲ.
ತೆಗೆದ್ಬಿಟ್ಟು ಸುತ್ತಬಿಡ್ತೀನಿ.
ನೋಡಿದ್ದೀನಿ.
ಗೈಸ್, ನಾನು ಬ್ಯಾಕದು ಇದಾಕೋಣ ಅಂದರೆ ನಮ್ಮ ಹತ್ರ ಮೂರೇ ಇರೋದು, ಅದನ್ನೇ ಹಾಕಿದ್ದೀನಿ. Because ಈ ಚೈನ ಆ್ಯಡ್ ಮಾಡಿಸಿದ್ದೀವಲ್ಲ, ಅವ್ರು ಮರ್ತ್ಕೊಂಡು ಅದನ್ನು ಹಾಕಿಲ್ಲಲ್ಲ ಪಮ್ಮಿ.
ಹ್ಞೂ
ಇಲ್ಲಿ ಬಬಲ್ ಶೀಟ್ ಈ ಥರ ಹಾಕಿ ಇದ್ರ ಮೇಲೆ ಇದನ್ನು ಇಟ್ಟಿದ್ದೀವಿ. ಆದ್ರೂ ಸೇಫ್ಟಿ, ಮತ್ತು ಇದಕ್ಕೆಲ್ಲ ನುಂಗಿದ್ದೀನಿ, ಏನೂ ಡ್ಯಾಮೇಜ್ ಆಗಬಾರ್ದು ಅಂತ. ಆದ್ರೂ ಅದಕ್ಕೂ ಬಬಲ್ ಶೀಟ್ ಹಾಕ್ತಾಯಿದ್ದೀನಿ.
ಅಮ್ಮ ತಗೋ ಇದು.
ಈ ಗ್ರೀನ್ ಯಾರೋ ಇಷ್ಟಪಟ್ಟಿದ್ರು ರೀ, ಬಿಲ್ ಹಾಕಲಿಲ್ಲ ಯಾವತ್ತಕ್ಕೂ.
ತಗೋ. ಅಪ್ಪ ಅಪ್ಪ.
ನೀವು ಅವ್ರು ಹೇಳಿರೋದೆಲ್ಲ ಇದೆ ಅಲ್ವಾ?
ಹ್ಞೂ
ಇನ್ನೊಂದು ಸಲ ಚೆಕ್ ಮಾಡಲಾ?
ಚೆಕ್ ಮಾಡಿದ್ದೀನಿ ನಾನು.
ಪಕ್ಕ? ಓಕೆ. ಇದ್ರ ಮೇಲೆ ಮತ್ತೆ ಅದೆಲ್ಲ ಹಾಕ್ಬಿಟ್ಟು ಮತ್ತೆ ಈ ಥರ ರ್ಯಾಪ್ ಮಾಡ್ತೀನಿ. ಅವ್ರ ಅಡ್ರೆಸ್ಸೇ ಮೇನ್ ಕರೆಕ್ಟಾಗಿ.
ಇಷ್ಟೇ ಅಲ್ವಾ?
ಹಾಂ, ಅಷ್ಟೆ ನೋಡ್ಕೊಂಬಿಡಿ. ಅದಕ್ಕೆ ಒಂದು ಸಲ ತಗೊಳ್ಳಿ, ಚೆಕ್.
1 2 3 4 5 6 7 8.
4 9 10.
ಹ್ಞೂ.
ಡಬಲ್ಸ್.
ಡಬ್ ಅನ್ಸ್ತು.
ಡಬ್ಬನ್ಸ್ಬಾರ್ದು, ತುಂಬ ದೂರ ಹೋಗುತ್ತಿದ್ದು. ಇದು ಹೋಗೋಕ್ಕೆ 15 ದಿನ ಬೇಕು. ಬೇಗನೆ ಹೋಗಿತ್ತು ಲಾಸ್ಟ್ ಟೈಮ್, 15 ದಿನ ಏನು ತೊಗೊಳ್ಳಲ್ಲ. ಓಕೆನಾ ಪಮ್ಮಿ? Done ಪ್ಯಾಕಿಂಗ್. ಹೋಗು ಹೋಗು, ಸೆಲೆಟಪ್ ತರು ಉಪ್ಪು. ಎಷ್ಟಿದೆ ರೀ ವೆಯ್ಟು?
3 4.
ಇದೇ 1 kg ಇದೆ.
ಹೌದಾ? ಬರುತ್ತೆ 1 kg. ಈ ಪಾವನ ಸಿಸ್ತೆ 1.5 kg ಇತ್ತು. ಅಂದರೆ ಅವರು ಹಿಪ್ಪು ಬೆಲ್ಟು ವೆಯ್ಟ್ ಬರ್ತಾರೆ, ಅದು ತುಂಬ ವೆಯ್ಟ್ ಇದೆ.
ಅಷ್ಟೇ ಅಲ್ವಾ? ಇನ್ನೇನು ಇಲ್ಲ ತಾನೆ?
ಹ್ಞೂ, ಏನಿಲ್ಲ, ಕ್ಲೋಸ್.
ಪ್ಯಾಕಿಂಗ್
ಅಪ್ಪ ಅಡ್ರೆಸ್ ನೀನೇ ಬರಬೇಕು, ಅದೇನೋ ಹೆಚ್ಚು ಅನ್ನೋದು ಮಿಸ್ ಆಗಬಾರ್ದು ಅಂದರು ಅವರು. ಇದನ್ನು ಅವ್ರು ಬಿಚ್ಚೋಷ್ಟ್ರಲ್ಲಿ ಸುಸ್ತಾಗ್ಬಿಡ್ಬೇಕು. ಯಾಕೆ ಸೀಸ್ ಇಷ್ಟೊಂದು ಹಾಕಿದ್ದೀರಾ ಅನ್ಬೇಕು ಅವರು ನನಗೆ. ಅವರು ನನಗೆ ಸಿಸ್ ಅಂದ್ರೆ ಏನು ಗೊತ್ತಾ ಗೈಸ್, ನಮ್ಮಿಬ್ಬರು ಫನ್ನು.
ಒಂದು
ಅವರು ನನ್ನ ಸಿಸ್ ಅಂತಾರೆ, ನಾನು ಅವ್ರನ್ನ ಸಿಸ್ ಅಂತೀನಿ.
ಅವರು ಸೇರ್ಸಂತಾರ ನಿಂಗೆ.
ಹ್ಞೂ.
ನೀನು?
ನಾನು ಸಿಸ್ ಅಂತೀನಿ. Guys, ready, parcel ready.
ABCD.
ಹಿಂದ್ಗಡೆ ನಮ್ಮದು ಅಡ್ರೆಸ್ ಹಾಕಿದ್ದೀವಿ, ಇಲ್ಲಿ ಅವ್ರದ್ದು. ಪ್ಯಾಕಿಂಗ್ ಆಯಿತು, ನಮ್ಮ ಬಿರಿಯಾನಿನೂ ರೆಡಿ ಆಯಿತು. ಮಟನ್ ಬಿರಿಯಾನಿ ಘಮ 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 ಅಂತ ಇದೆ. ಇದು ಚಾಪ್ಸ್ ನಾನು ಮಾಡ್ರಿ ತೋರಿಸಿ.
ಇರು, ತಂಬ್ಕಟ್ಟೆ.
ದಮ್ ಕಟ್ಟಿ ಸ್ಪ್ರಾ ಬಾಯಲ್ಲಿ ಇರ್ತದ. ಯಾರು ಮಾಡ್ರದ ಅಕ್ಕ? ಇಲ್ಲಿ ಕಡೆ ಬರ್ತೀನಿ. ಮಳಿಗೆ ನೋಡಿ, ಪ್ರಮೋದ್ ಅವರಿಗೆ ಪಾಪ ಪ್ರಾಬ್ಲಮ್ ಆಗಬಾರ್ದು ಅಂದ್ಬಿಟ್ಟು ಚಪಾತಿ ಹಿಟ್ಟನ್ನು ಕಲಸಿಟ್ಟಿದ್ದೀನಿ. ನಮ್ಮ ಪಾಪ ನೋಡಿ, ABCD ಎಷ್ಟು ಚೆನ್ನಾಗಿ ಬರ್ತೈತಿ ನೋಡಿ. ನಾವೇನೂ ಹೇಳ್ಕೊಟ್ಟಿಲ್ಲ, ತಾನೇ ಬರ್ತೈತೆ. ಈ ಮೇಲ್ಗಡೆ ನೀನು ಬರ್ತಿರೋದು ಪಮ್ಮಿ, ಅದು ಅವನ ಹ್ಯಾಂಡ್ ರೈಟಿಂಗ್ ಹಂಗೆ ಬರ್ತಾಯಿದ್ಯಾ?
ಹ್ಞೂ.
ನಂಗೆ ಗೊತ್ತೇ ಆಗ್ತಿಲ್ಲ. ಬರೀ ಪಾಪ, ಬರೀ, ಎಂಜಾಯ್. ಎಸ್ ಗೈಸ್, ಈ ವಿಡಿಯೋನಲ್ಲಿ ಏನು ಮಾಡ್ತಾ ಇದ್ದೀನಿ, ಆ್ಯಕ್ಚುಲಿ ಟೈಮ್ ಆಗೋದು ಆಲ್ರೆಡಿ 11 o'clock. ಅದಕ್ಕೆ ಏನು ಮಾಡ್ಬಿಡ್ತೀನಿ ವಿಡಿಯೋನ. ಮತ್ತು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾರಿ.
Love you, bye.
ಹ್ಞೂ, ಇದಕ್ಕೆ ಸರಿ ನೀನು. Love you all, bye.